ಬಾ ಕುಂದ್ರ ಬಾ. ಓನಪ್ಪ ಬಂಗಾರ, ನೀನು ಬಾಲ್ ತೊಗೊಂಡು ಹಿಡ್ಕೊಂಡು ಕೂತೀರ ನೀವು? ಹಾಂ ಗುಂಡ, ನಿಮ್ಮ ಮಾಮನ್ ಬಿಟ್ಟು ಹೋಗ್ತೀರ ನೀವು ಊರಿಗೆ? ಓನಪ್ಪ ಬಂಗಾರು. ಅದು ಗಿರೀಶ, ನಾವು ಮಧ್ಯಾಹ್ನ ಮೇಲೆ ಹೋಗ್ಬಿಡ್ತೀವಿ ಮತ್ತು ನಿಮ್ಮ ಮಾಮ ಬರ್ತೀನಿ ಅಂದ್ರೆ ಕರಿಯಾಕ. ಮತ್ತು ನೀನು ಬರ್ಬೇಕಪ್ಪ ಕಳ್ಸಕ್ಕ. ಅಲ್ಲಕ್ಕ, ಇನ್ನೊಂದು ಸ್ವಲ್ಪ ದಿವ್ಸ ಇರಬೇಕಲ್ಲ, ಇಷ್ಟು ಜಲ್ದಿ ಹೊಂಟ್ರಿ ನೀವು? ಅಲ್ಲ ಗಿರಿ, ಸ್ವಲ್ಪ ದಿನ ಸ್ವಲ್ಪ ದಿನ ಅಂತ ಹೇಳಿ ನೀವು ಹೇಳೋದು ನೋಡಿದ್ರೆ ನನ್ನ ಮಗ ದೊಡ್ಡವಾಗುತ್ತಾನ ಏನು ಇಲ್ಲೇ ಇಟ್ಕೊಳಂಗೆ ಕಾಣ್ತೀರಿ ನೀವು. ಒಂಬತ್ತು ತಿಂಗಳ ಮ್ಯಾಲಾತು, ಹೊಕ್ಕಿನ ಹೊಕ್ಕಿನಂದ್ರೆ ಹಂಗ ಇನ್ನ ಏನ ಟೀರ್ ಇನ್ನ ಟೀರ ತಿಟ್ಕೊಂಡ್ಬಿಟ್ರಪ್ಪ. ಏನಕ್ಕ ನಮ್ಮ ಅವನೇನು ಜೀವ ಬಾಣ ಎನ್ಸಾಕತ್ತ ಮತ್ತೆ? ಹಂಗೇನ್ರ ನೆನೆಸಿದ್ರೆ ನಾಲ್ಕು ದಿನ ಕರ್ಸ್ಕೋದಪ್ಪ. ಅಯ್ಯೋ ಹಾಗೇನಿಲ್ಲ ಹೋಗೋ ಗಿರಿ. ಅದು ಮೂರ್ನಾಲ್ಕು ದಿವಸದಿಂದ ಏನೋ ಹೇಳಬೇಕು ಹೇಳಬೇಕು ಅಂತ ಇದೆಯಾ, ಏನೋ ಹೇಳ್ತಾನೆ ಇಲ್ವಲ್ಲೋ. ನಾನು ಮಧ್ಯಾಹ್ನದ ಮೇಲೆ ಹೋಗ್ಬಿಡ್ತೀವಿ, ಮತ್ತು ಏನು ಹೇಳಬೇಕು ಹೇಳು. ಅದು ಅಕ್ಕ, ನಾನು ಹೇಳ್ಬೇಕಂತಿದ್ದೀನಿ, ಆದರೆ ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಅಯ್ಯಯ್ಯೋ, ಯಾಕಪ್ಪ ಯಾಕೆ ಗುಂಡ, ಏನಾಯ್ತು? ಬಾಯ್. ಏನಪ್ಪ ನೀ ಯಾರ ಮೇಲೆ ಕೂತೀರಿ ನೀವು? ಮಾಮ ಅವರು ಅಳ್ಬಾರ್ದು. ಯಾಕ ಆಕ ಅಲ್ಲೇ ಬಂಗಾರ ಹಕ್ಕಿ ನಿನ್ನ ನಿನ್ನೆ ಅಣ್ಣಪ್ಪ ಬಂಗಾರ ನೀನು.
ಸುಧಾ, ಏ ಸುಧಾ, ಮುಂದೆ ಇದ್ದು ಅಳಸ್ತಿಯಲ್ವಾ ಹುಡುಗನ?
ಏ ನಮ್ಮ ಒಂದೊಂದು ಆಡ್ ಸುದ್ದಿನ ಒಟ್ಟು ಮೊಮ್ಮಗ ಅಳು ಹಂಗಿಲ್ಲ ನೋಡು.
ಇವ್ವ ಇವ ಸಂಜಿಕ ಅವ್ರ ಅಮ್ಮನ ಮನೆಗೆ ಹೋಗ್ಕನವ, ಏನು ಅಳ್ಸದವನ ತೊಂಬೈ, ನಾನು ಒಂದ್ ಸ್ವಲ್ಪ ಮನಗಿಸ್ತೀನಿ ತೊಂಬೈ.
ಯವ್ವ ಕರ್ಕೊ ಇವ ನಿನ್ನ ಮೊಮ್ಮಗನು.
ಯಾಕಪ್ಪ ನನ್ನಪ್ಪನ ನೀನು ಆ ಕಳಕತ್ತೀರಿ ನೀವು? ಬರ್ರಿ, ಇನ್ನ ರೂಮ್ನ ಮನಗಿಸ್ತೀನಿ ಬರಪ್ಪ. ಆಕಪ್ಪ ಗುಂಡ, ಅಲ್ಲಲ್ಲಿ ಇವತ್ತು ನಿಮ್ಮ ಅಮ್ಮನ ಹೋಗ್ತೀರಪ್ಪ ನೀವು ನನ್ ಬಿಟ್ಟ?
ಗುಂಡು ಬಾ ಕಾಡ್ತಾ ನೀವು, ಅವು ತೊಗೊಂಡೋಗಿದ್ದ ಚಲೋ ಆತು. ಗಿರೀಶ, ಈಗ ಯಾರೂ ಇಲ್ಲ, ಅದೇನು ಹೇಳ್ಬೇಕಂತ ಹೇಳಪ್ಪಿ. ನನಗೂ ಒಂಥರ ಹಳೆ ಹಳೆ ಆಗ್ಬಿಟ್ಟೈತಿ, ಯಾಕೋ ಮಕ್ಕ ಸಪ್ ಮಾಡಿ ನೀನು. ಏನಂತ ಹೇಳಪ್ಪಿ? ನನ್ನ ಮುಂದೆ ಹೇಳಂಗಿಲ್ಲ. ಅದು ನಿನ್ನ ಮುಂದೆ ಹೇಳಬಾರ್ದಂತ ಏನಿಲ್ಲ ಅಕ್ಕ, ಆದ್ರೆ ನೀನು ಏನು ಅನ್ಕೋತೀಯ ಅಂತ ನನಗೆ ಅನ್ಸಾಕತ್ತೈತಿ. ಇಲ್ಲ ಕಣೋ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ನಿನ್ನ ಮನಸ್ಸಲ್ಲಿ ಏನೇ ಓಡ್ತಿದ್ರು ನನ್ನ ಮುಂದೆ ಹಂಚ್ಕೊ. ಇವತ್ತು ನೀನು ನನ್ನ ಕೈಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ ಕಣೋ. ಅದು ಎಷ್ಟೋ ದಿನದಿಂದ ನೋಡ್ತಾ ಇದ್ದೀನಿ, ನಿನ್ನಲ್ಲಿ ತುಂಬ ಬದಲಾವಣೆ ಕಾಣ್ತಿದ್ದೀನಿ. ಪ್ಲೀಸ್ ಕಣೋ, ಅದೇನು ಅಂತ ಹೇಳು. ಹ್ಞೂ ಅಕ್ಕ, ನಾನು ಇವತ್ತು ನಿನಗೆಲ್ಲ ಹೇಳಲೇಬೇಕು ಅಂತಲೇ ಕಾಯ್ತಿದ್ದೀನಿ. ಮೂರ್ನಾಲ್ಕು ದಿನದಿಂದ ಹೇಳಬೇಕು ಅನ್ಕೋತಾ ಇದ್ದೀನಿ, ಒಟ್ಟಿನಲ್ಲಿ ಆಗ್ತಾ ಇಲ್ಲ. ಅಕ್ಕ, ನಾನು ರಾಣಿಯವ್ರ ಊರಿಗೆ ಹೋಗಿದ್ದೆ. ನೀನು ರಾಣಿಯವ್ರ ಊರಿಗೆ ಹೋಗಿದ್ದಾ? ಯಾಕೋ ರಾಣಿ ನೋಡೋಕೆ ಹೋಗಿದ್ದ ಅಥವಾ ಅವ್ರ ಊರಿಗೇನಾದರೂ ಬೇರೆ ಕೆಲಸದ ಮೇಲೆ ಹೋಗಿದ್ದ? ಹೆಂಗೆ, ಏನು ವಿಷಯ? ಅದು ಏನಿಲ್ಲ ಅಕ್ಕ, ರಾಣಿಯವ್ರು ನೋಡೋಣ ಅಂತಲೇ ಹೋಗಿದ್ದು. ಗಿರಿ, ನೀನು ರಾಣಿ ನೋಡೋಕೆ ಹೋಗಿದ್ದ? ರಾಣಿ ಆರಾಮಾಗಿದ್ದಾಳಲ್ಲ? ಏನು ಅದು? ಇಲ್ಲ ಅಕ್ಕ, ರಾಣಿಯವ್ರಿಗೆ ತಂದೆ ತಾಯಿ ಇಬ್ಬರೂ ಇಲ್ವಂತೆ. ಅವ್ರ ಚಿಕ್ಕಮ್ಮ ಚೆನ್ನಾಗೇ ನೋಡ್ಕೋತಾ ಇಲ್ಲ. ಹೌದು ಅಕ್ಕ, ನಾನು ತುಂಬ ದಿನದಿಂದ ನಿನ್ನ ಹತ್ರ ಹೇಳಬೇಕು ಅನ್ಕೋತಾ ಇದ್ದೀನಿ, ಆದರೆ ಆಗ್ತಾ ಇಲ್ಲ ನೋಡು.
ಹೌದಾ, ಇದು ಒಳ್ಳೆ ವಿಷಯನೇ ಅಲ್ವೇನೋ? ಆ, ಗಿರಿ, ಇದನ್ನು ರಾಣಿ ಹೇಳ್ದಾ? ಹ್ಞೂ ಅಕ್ಕ, ರಾಣಿಯವ್ರಿಗೆ ನಾನು ಹೇಳ್ದೆ. ರಾಣಿನೂ ಒಪ್ಕೊಂಡಿರ್ಬೇಕಲ್ವಾ? ಇಲ್ಲ ಅಕ್ಕ, ರಾಣಿಯವರು ಒಪ್ಕೊಳ್ಳಿಲ್ಲ. ಹೌದಾ? ಅವರು ತುಂಬ ಹಠ ಅನಿಸುತ್ತೆ ಅಕ್ಕ. ನಾನು ಮೊನ್ನೆ ಊರಿಗೆ ಹೋದಾಗ ಅವರಲ್ಲಿ ತುಂಬಾ ಕಷ್ಟಪಡ್ತಿದ್ರು. ಹಾಗಾಗಿ ನಾನು ನಿಮ್ಮ ದೊಡ್ಡಮ್ಮನ ಮನೆಗೆ ಬಿಡ್ತೀನಿ, ಇಲ್ಲ ನಮ್ಮನೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂದರೆ ಅವ್ರು ಬರಲ್ಲ, ನೀವು ಹೋಗ್ಬಿಡಿ, ನಮ್ಮ ಚಿಕ್ಕಮ್ಮ ನೋಡಿದ್ರೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಾನು ಬಂದುಬಿಟ್ಟೆ ಅಕ್ಕ. ಆದರೆ ನಿನ್ನೆ ಅವಳಿಗೆ ಅದು ನಿನ್ನೆ ಅವಳಿಗೆ ಅವ್ರ ಚಿಕ್ಕಮ್ಮ ಮದುವೆ ಮಾಡಕ್ಕೆ ಹೊರಟಿದ್ರು. ಏನು ಮದುವೆನಾ? ಮತ್ತೆ ನಮ್ಗೆ ಯಾರಿಗೂ ಹೇಳೇ ಇಲ್ಲ. ಅಯ್ಯೋ ಅಕ್ಕ, ಅವ್ರ ಚಿಕ್ಕಮ್ಮ ಮುದುಕನಿಗೆ ಅವಳನ್ನು ಕೊಟ್ಟು ಮದುವೆ ಮಾಡ್ತಿದ್ದಾರೆ. ಹಾಗಾಗಿ ಅವ್ರ ದೊಡ್ಡವಂಗೂ ಹೇಳಿರಲಿಲ್ಲ, ಯಾರಿಗೂ ಹೇಳಿರಲಿಲ್ಲ. ಅದಕ್ಕೆ ನಾನು ನಿನ್ನ ಗಂಡನಿಗೆ ಫೋನ್ ಮಾಡಿ ಹೇಳ್ದೆ ಹೀಗೀಗೆ ಆಗ್ತಿದೆ ಅಂತ. ಆದರೆ ಮುಂಚೆ ಯಾರೋ ಅವರ ನಿಮ್ಮ ಅತ್ತೆ ಹೇಳಿದ್ರಂತೆ, ಅವ್ರು ಹೋಗಿ ಮದುವೆ ನಿಲ್ಲಿಸಿ ಬಂದ್ರಂತೆ ಅವಳನ್ನು ಕರ್ಕೊಂಡು.